ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ Jnan Bhavan ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ.
ಈತನನ್ನ ಆರಾಧಿಸದೆ ಯಾವುದೇ ಶುಭ ಕಾರ್ಯಗಳು ನಡೆಯೋದೇ ಇಲ್ಲ. ಶುಭ ಕಾರ್ಯದಲ್ಲಿ ವಿಘ್ನಗಳಿಲ್ಲದೆ ಕಾರ್ಯಗಳು ಆಗ್ಬೇಕು ಅಂತಂದ್ರೆ ಈತನ ಆಶೀರ್ವಾದ ಅಂತೂ ಇರ್ಲೇಬೇಕು. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಎಲ್ಲರ ಮನೆಯಲ್ಲೂ ರಾರಾಜಿಸ್ತಾ ಕೂತು ಬಿಟ್ಟಿರ್ತಾನೆ ಈ ಮಹಾರಾಜ. ಅಲಕಾಸುರನನ್ನ ದ್ರವ ರೂಪದಲ್ಲಿ ಹೀರಿದ ಮಹಾಪುರುಷ. ನಾನು ಈಗಾಗ್ಲೇ ಯಾರ ಬಗ್ಗೆ ಮಾತಾಡ್ತಾ ಇದ್ದೇನೆ ಅನ್ನೋದು ನಿಮ್ಗೆ ಗೊತ್ತಾಗ್ತಾ ಇದೆ ಅಲ್ವಾ? ಗಣಪತಿ ಬಪ್ಪ ಮೋರೆಯ, ಮಂಗಲಮೂರ್ತಿ ಮೋರೆಯ. ಸ್ನೇಹಿತರೆ, ಬಪ್ಪ ಇಲ್ಲದೆ ಯಾವ ಕೆಲಸಗಳು ಕೂಡ ಮುಂದಕ್ಕೆ ಸಾಗೋದೇ ಇಲ್ಲ. ಗಣೇಶನ ಪೂರ್ತಿ ಚರಿತ್ರೆ ಬಹುಶಃ ನಿಮಗೆ ಯಾರಿಗೂ ಅಷ್ಟರ ಮಟ್ಟಿಗೆ ಗೊತ್ತಿರ್ಲಿಕ್ಕಿಲ್ಲ. ಅದ್ರಲ್ಲೂ ಗಣಪತಿಯ ಕಿವಿ ಯಾಕೆ ಅಷ್ಟು ದೊಡ್ಡದಾಗಿದೆ, ಹೊಟ್ಟೆ ಯಾಕೆ ಅಷ್ಟು ದಪ್ಪವಾಗಿದೆ, ಮುಖ ಯಾಕೆ ಆನೆಯ ಮುಖ ಹೊಂದಿದ್ದಾನೆ ಗಣಪ ಅನ್ನೋದು ಹಲವರಿಗೆ ಗೊತ್ತಿರೋದಿಲ್ಲ. ಅದರಲ್ಲೂ ಹಿಂದೂ ದೇವತೆಗಳಲ್ಲೇ ಇವನನ್ನ ಆರಾಧ್ಯ ದೈವವಾಗಿ ಕಾಣೋದಕ್ಕೆ ಕಾರಣವಾದ್ರೂ ಏನು? ಈ ಗಣೇಶ ಚತುರ್ಥಿಯನ್ನ ದೇಶದೆಲ್ಲೆಡೆ ಇಷ್ಟು ವಿಜೃಂಭಣೆಯಿಂದ ಆಚರಿಸೋದಕ್ಕೆ ಇರೋ ಆ ಮುಖ್ಯ ಕಾರಣವಾದ್ರೂ ಏನು ಅನ್ನೋದನ್ನ ನಾನಿವತ್ತು ನಿಮಗೆ ಹೇಳ್ತಾ ಹೋಗ್ತೀನಿ. ಗಣಪತಿ ಮನುಷ್ಯನಿಗೆ ಹೇಳಿರೋ ಆ 7 ಜೀವನ ಪಾಠಗಳಾದ್ರೂ ಏನು? ಗಣೇಶನ ಧ್ಯಾನವನ್ನ ಮಾಡಿ ಜೀವನದಲ್ಲಿ ಹೇಗೆ ಬೇಕಾಗಿದ್ದೆಲ್ಲವನ್ನ ಪಡೆದುಕೊಳ್ಳೋದು? ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ನಾವೆಲ್ಲರೂ ಬೇರೆ ಬೇರೆ ದೇವರುಗಳನ್ನ ನಂಬ್ತೀವಿ. ಹನುಮಂತ, ರಾಮ, ಶಿವ, ಕೃಷ್ಣ, ಹೀಗೆ ಪ್ರತಿಯೊಂದು ದೇವರಿಗೂ ಕೂಡ ಒಂದು ಮಹತ್ವ ಅಂತೂ ಇದ್ದೇ ಇರುತ್ತೆ. ಆದ್ರೆ ಭಗವಂತ ಒಬ್ಬನೇ, ಪರಬ್ರಹ್ಮ ಸ್ವರೂಪಿ. ಈ ಒಬ್ಬನೇ ಭಗವಂತನ ಬೇರೆ ಬೇರೆ ಅವತಾರಗಳನ್ನ ನಾವು ಪೂಜಿಸ್ತಾ ಬಂದಿದ್ದೀವಿ ಅಷ್ಟೇ. ನಿಮಗೆ ತಾಕತ್ತು ಹಾಗೂ ಜೀವನದಲ್ಲಿ ಆತ್ಮವಿಶ್ವಾಸ ಬೇಕು ಅಂದ್ರೆ ಹನುಮಂತನ ಪ್ರಾರ್ಥನೆಯನ್ನ ಮಾಡ್ಬೇಕು. ನೀವು ವೀರರಾಗ್ಬೇಕು ಅಂದ್ರೆ ದುರ್ಗಾಮಾತೆಯನ್ನ ಪೂಜಿಸ್ಬೇಕು. ಜೀವನದಲ್ಲಿ ಹಣ ಆಸ್ತಿ ಬೇಕು ಅಂದ್ರೆ ಲಕ್ಷ್ಮಿಯನ್ನ ಪೂಜಿಸ್ಬೇಕು. ಆದ್ರೆ ನಿಮ್ಮ ಜೀವನದಲ್ಲಿ ಕಷ್ಟಗಳು ಮೇಲೆ ಮೇಲೆ ಬರ್ತಾನೆ ಇದೆ ಅಂದ್ರೆ ಅದಕ್ಕೆ ಒಬ್ಬನೇ ಪರಿಹಾರ ಕೊಡೋದಕ್ಕೆ ಇರೋದು, ಅವನೇ ವಿನಾಯಕ, ಗಣೇಶ, ಗಣಪತಿ, ಮೋದಕ ಪ್ರಿಯ, ವಿಘ್ನನಾಶಕ. He is the remover of all obstacles ಅಂತಲೇ ಹೇಳಲಾಗುತ್ತೆ. ದೇವಾನು ದೇವತೆಗಳಿಗೆ ಬಂದ ಕಷ್ಟಗಳನ್ನು ಯಾರಿಂದಲೂ ಪರಿಹರಿಸೋದಕ್ಕೆ ಆಗ್ಲಿಲ್ಲ. ಆಗ ಅವರ ಸಹಾಯಕ್ಕೆ ಬಂದವನೇ ಈ ನಮ್ಮ ಗಣೇಶ. ಅಂಥ ಕಷ್ಟಗಳನ್ನ ಗಣೇಶ ತನ್ನ ದೇಹಕ್ಕೆ ಏರಿಸಿಕೊಂಡು ಎಲ್ಲಾ ಕಷ್ಟಗಳನ್ನ ತನ್ನ ಮೇಲೆ ಹಾಕಿಕೊಂಡು ಆತ ಎಲ್ಲವನ್ನೂ ಹೇಗೆ ನಿಭಾಯಿಸಿದ, ನಾವು ಈ ಎಲ್ಲಾ ಗುಣಗಳನ್ನ ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳೋದು ಎಲ್ಲವನ್ನ ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಗಣೇಶನ ಬಗ್ಗೆ ರೋಮಾಂಚನಕಾರಿ ಕಥೆಗಳನ್ನ ನೀವು ತಿಳಿದುಕೊಳ್ಬೇಕು ಅಂದ್ರೆ ಇದನ್ನ ನೀವು ಕೊನೆಯವರೆಗೂ ಕೂಡ ಕೇಳೋದನ್ನ ಮಾತ್ರ ಮರಿಬೇಡಿ. ಸ್ನೇಹಿತರೆ, ನಾವು ಗಣಪತಿಯ ಜನನ, ಆತನ ಜೀವನ ಚರಿತ್ರೆಯನ್ನ ತಿಳಿದುಕೊಳ್ಳೋದಕ್ಕೂ ಮುನ್ನ ಗಣೇಶ ನಮ್ಮೆಲ್ಲರಿಗೂ ಹೇಳೋ ಜೀವನ ಪಾಠಗಳಾದ್ರೂ ಏನು ಅನ್ನೋದನ್ನ ಮೊದಲು ತಿಳಿದುಕೊಂಡ್ ಬಿಡೋಣ. ಯಾಕ್ ಗೊತ್ತಾ? ಆಗ ನಮಗೆ ಗಣೇಶ ಯಾಕಿಷ್ಟು ಪವರ್ಫುಲ್ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಮೊದಲನೇ ವಿಚಾರ ನಾವು ಗಣೇಶನಿಂದ ಕಲಿಯಬೇಕಾಗಿದ್ದು ಅಂದ್ರೆ ಅದೇ ಜವಾಬ್ದಾರಿ. ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಜವಾಬ್ದಾರಿ ಅನ್ನೋದು ಎಷ್ಟು ಮುಖ್ಯ ಅಂದ್ರೆ, ಗಣೇಶ ತಾಯಿ ಹೇಳಿದ್ದ ಆ ಒಂದು ಕೆಲಸವನ್ನ ಚಾಚು ತಪ್ಪದೆ ಮಾಡ್ತಾ ಇದ್ದ. ಎಷ್ಟರ ಮಟ್ಟಿಗೆ ಆ ಪುಟ್ಟ ಬಾಲಕನಿಗೆ ತಾಯಿ ಹೇಳಿದ ಕೆಲಸದ ಬಗ್ಗೆ ಜವಾಬ್ದಾರಿ ಇತ್ತು ಅಂದ್ರೆ ಅದಕ್ಕೆ ತಾನು ತನ್ನ ಶಿರವನ್ನೇ ಕೊಟ್ಟು ಬಿಡ್ತಾನೆ. ಹೀಗೆ ಮನುಷ್ಯನಿಗೂ ಆತನ ಜವಾಬ್ದಾರಿಗಳು ಎಷ್ಟು ಮುಖ್ಯ ಅನ್ನೋದನ್ನ ಬಪ್ಪ ನಮ್ಮೆಲ್ಲರಿಗೂ ಹೇಳ್ಕೊಡ್ತಾನೆ. ಇನ್ನು ಎರಡನೇದಾಗಿ, ನಾವು ಮೊದ್ಲಿಗೆ ಬೇರೆಯವರು ಹೇಳೋದನ್ನ ಅಥವಾ ಯಾವುದೇ ವಿಚಾರಗಳನ್ನ ಕೇಳಿಸಿಕೊಳ್ಳೋ ಗುಣ ಇರ್ಬೇಕು. ಗಣೇಶ ಹೇಳೋದೇನಂದ್ರೆ, ಯಾರಿಗೆ ಉತ್ತಮವಾಗಿರೋ ಕೇಳುವ ಶಕ್ತಿ ಇದೆಯೋ ಅಂಥವರು ಮಾತ್ರ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಇದನ್ನ ಉತ್ತಮವಾಗಿ ನಿಭಾಯಿಸ್ತಾರೆ. ಇನ್ನು ಚೆನ್ನಾಗಿ ಕೇಳೋದ್ರಿಂದ ಒಂದು ವಿಷಯದ ಮೇಲಿನ ನಮ್ಮ ದೃಷ್ಟಿಕೋನವೇ ಬದಲಾಗಿ ಹೋಗಬಹುದು. ಆಗ ಆ ವಿಚಾರದ ಬಗ್ಗೆ ಒಂದು ಉತ್ತಮವಾದ ನಿರ್ಧಾರವನ್ನ ಮಾಡೋದಕ್ಕೆ ನಾವು ಕೇಳಿದ ವಿಷಯ ನಮಗೆ ಸಹಾಯ ಮಾಡುತ್ತೆ. ಹೀಗೆ ಕೇಳೋ ಗುಣವನ್ನ ಬೆಳೆಸಿಕೊಳ್ಳಿ ಅಂತಾನೆ ನಮ್ಮ ಗಣೇಶ. ಇನ್ನು ಮೂರನೇದಾಗಿ, ಸೀಮಿತ ಸಂಪನ್ಮೂಲಗಳನ್ನ ಉತ್ತಮವಾಗಿ ಉಪಯೋಗಿಸಿಕೊಳ್ಳಿ. ಗಣೇಶ ಹಾಗೂ ಆತನ ತಮ್ಮ ಕಾರ್ತಿಕೇಯನ ಕಥೆ ಗೊತ್ತಿಲ್ಲ ಅಂದ್ರೆ ನಾನೀಗ ಹೇಳ್ತೀನಿ ಕೇಳಿ. ಅದ್ರಿಂದ ನಮಗೆ ಎಂಥ ಒಳ್ಳೆಯ ಸಂದೇಶವನ್ನ ಗಣೇಶ ಕೊಡ್ತಾ ಇದ್ದಾನೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದೊಮ್ಮೆ ಅಣ್ಣ ತಮ್ಮ ಇಬ್ರು ಕೂಡ ಕಾಡಿನಲ್ಲಿ ನಡೆದ್ಕೊಂಡು ಹೋಗ್ಬೇಕಾದ್ರೆ ಒಂದು ಸೇಬು ಹಣ್ಣನ್ನ ನೋಡ್ತಾರೆ. ಅದನ್ನ ಪಡೆಯೋದಕ್ಕೆ ಇಬ್ಬರು ಕೂಡ ಆ ಹಣ್ಣಿನ ಹತ್ತಿರ ಓಡೋಡಿ ಬರ್ತಾ ಇರ್ತಾರೆ. ಒಂದೇ ಹಣ್ಣು ಇದ್ದಿದ್ರಿಂದ ಇಬ್ಬರ ಮಧ್ಯೆ ಆ ಹಣ್ಣಿಗಾಗಿ ಜಗಳ ನಡೆಯುತ್ತೆ. ಅಣ್ಣ, ಈ ಹಣ್ಣು ನನಗ್ ಬೇಕು. ಅಯ್ಯೋ ಇಲ್ಲ ಕಣೋ, ನಾನ್ ದೊಡ್ಡವನು, ಈ ಹಣ್ಣನ್ನ ನಾನ್ ಮೊದ್ಲಿಗ್ ನೋಡಿದ್ದು, ಈ ಹಣ್ಣು ನಂದೇ. ಕೊನೆಯಲ್ಲಿ ಇಬ್ಬರು ಆ ಹಣ್ಣು ಹಿಡಿದು ಕೈಲಾಸದಲ್ಲಿರೋ ತಮ್ಮ ತಂದೆ ತಾಯಿಯ ಬಳಿಗೆ ಹೋಗ್ತಾರೆ. ಅಪ್ಪನ ಬಳಿ ಹೋಗಿ, ಅಪ್ಪ ನಾನು ದೊಡ್ಡ ಮಗ, ಹೀಗಾಗಿ ಈ ಹಣ್ಣು ನನಗೇ ಬೇಕು ಅಂತ ಗಣೇಶ, ಅಪ್ಪ, ನಾನು ಚಿಕ್ಕೋನು, ಹಣ್ಣು ನನಗೇ ಸೇರ್ಬೇಕು ಅಂತ ಕಾರ್ತಿಕೇಯನು ಅಪ್ಪ ಅಮ್ಮನ ಬಳಿ ಹಠ ಮಾಡೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಇಬ್ಬರಿಗೂ ಇದನ್ನ ಹಂಚಿ ತಿನ್ನೋ ಬುದ್ಧಿ ಮಾತ್ರ ಇರೋದಿಲ್ಲ. ಆಗ ಶಿವ ಹೇಳ್ತಾನೆ, ಯಾರು ಈ ಹಣ್ಣಿನ ನಿಜವಾದ ಹಕ್ಕುದಾರರಾಗಿದ್ದೀರೋ ಅವರು ಇದನ್ನ ತಿಂದ್ರೆ ಅವರಿಗೆ ಅಮರತ್ವ ಪ್ರಾಪ್ತಿಯಾಗುತ್ತೆ ಅಂತಾನೆ. ಆಗ ಪಾರ್ವತಿ ಹೇಳ್ತಾಳೆ, ನಾವು ಈ ಹಣ್ಣನ್ನ ಎರಡು ಭಾಗ ಮಾಡಿ ನಮ್ಮ ಇಬ್ಬರು ಮಕ್ಕಳಿಗೆ ಹಂಚಿ ಬಿಡೋಣ ಅಂತ ಹೇಳ್ತಾಳೆ. ಇದಕ್ಕೆ ಒಪ್ಪದ ಶಿವ ಇದಕ್ಕೆ ಪರಿಹಾರವನ್ನ ನಾರದ ಮುನಿಯಿಂದ ಪಡೆಯೋಣ ಅಂತ ಅವರನ್ನ ಕರೆಸ್ತಾನೆ. ನಾರಾಯಣ ನಾರಾಯಣ ಅಂತ ಜಪಿಸ್ತಾ ಬಂದ ನಾರದರಿಗೆ ಪಾರ್ವತಿ ಹಣ್ಣಿನ ಕಥೆಯನ್ನ ಪೂರ್ತಿಯಾಗಿ ವಿವರಿಸ್ತಾಳೆ. ಆಗ ನಾರದರು ಅವರಿಬ್ಬರಿಗೂ ಒಂದು ಪರೀಕ್ಷೆ ಮಾಡ್ತೀನಿ, ಯಾರು ಇದ್ರಲ್ಲಿ ಗೆಲ್ತಾರೋ ಅವರೇ ಈ ಹಣ್ಣಿಗೆ ನಿಜವಾದ ಹಕ್ಕುದಾರರು ಅಂತಾರೆ. ಇದಕ್ಕೆ ಎಲ್ಲರೂ ಒಪ್ತಾರೆ ಕೂಡ. ಪರೀಕ್ಷೆ ಏನಾಗಿತ್ತು ಅಂದ್ರೆ, ಇವರಿಬ್ಬರಿಗೂ ಇಡೀ ವಿಶ್ವವನ್ನ ಮೂರು ಸುತ್ತು ಸುತ್ತಿ ಬರ್ಬೇಕಾಗಿತ್ತು. ಯಾರು ಇಡೀ ವಿಶ್ವವನ್ನ ಮೂರು ಸುತ್ತು ಸುತ್ತಿ ಮೊದಲು ಕೈಲಾಸಕ್ಕೆ ಬಂದು ಸೇರ್ತಾರೋ ಅವರಿಗೆ ಈ ಹಣ್ಣು ಸಿಗುತ್ತೆ ಅನ್ನೋ ಪರೀಕ್ಷೆಯಾಗಿತ್ತು. ಆಗ ಕಾರ್ತಿಕೇಯ ತಕ್ಷಣವೇ ತನ್ನ ವಾಹನ ನವಿಲನ್ನೇರಿ ಇಡೀ ವಿಶ್ವವನ್ನ ಸುತ್ತೋಕೆ ಹೊರಟು ಬಿಡ್ತಾನೆ. ಆದ್ರಿಲ್ಲಿ ಬಾಲ ಗಣೇಶ ನಾನು ನನ್ನ ಇಲಿಯ ಜೊತೆಯಲ್ಲಿ ಇದನ್ನ ಮಾಡೋದಕ್ಕೆ ಆಗೋದಿಲ್ಲ ಅಂತ ಸಣ್ಣ ಮುಖ ಮಾಡಿ ಯೋಚಿಸ್ತಾ ಇರ್ತಾನೆ. ಆಗ ಬಾಲಗಣೇಶನಿಗೆ ಒಂದು ಉಪಾಯ ಬರುತ್ತೆ. ಅದನ್ನ ನೆನೆದು ತುಸು ನಗ್ತಾ ತಂದೆ ತಾಯಿಯ ಹತ್ತಿರ ಬಂದು ಅವರನ್ನೇ ಮೂರು ಸುತ್ತು ಹಾಕೋದಕ್ಕೆ ಶುರು ಮಾಡ್ತಾನೆ ಈ ಬಾಲಗಣೇಶ. ಇದನ್ನ ಕಂಡ ತಂದೆ ತಾಯಿ ಹಾಗೂ ನಾರದ ಮುನಿಗಳು ಆಶ್ಚರ್ಯ ಪಡ್ತಾ ಇರ್ತಾರೆ. ಅಯ್ಯೋ, ಈ ಬಾಲಗಣೇಶ ಏನ್ ಮಾಡ್ತಾ ಇದ್ದಾನೆ ಅಂತ ಎಲ್ಲರೂ ಯೋಚಿಸೋದಕ್ಕೆ ಶುರು ಮಾಡ್ತಾರೆ. ಗಣೇಶ ತಂದೆ ತಾಯಿಯನ್ನ ಮೂರು ಸುತ್ತು ಸುತ್ತಿ ತಂದೆ ತಾಯಿಯ ಮುಂದೆ ಬಂದು ನಿಂತು, ಅಪ್ಪ ಅಮ್ಮ, ನಾನು ವಿಶ್ವದ ಮೂರು ಸುತ್ತನ್ನ ಸಂಪೂರ್ಣಗೊಳಿಸಿದ್ದೇನೆ, ಈಗ ನೀವು ನನಗೆ ಆ ಹಣ್ಣನ್ನ ಕೊಡಿ ಅಂತ ಕೇಳ್ತಾನೆ. ಆದ್ರೆ ಆತನ ಮಾತು ಅರ್ಥವಾಗದೆ, ಅರೆ ನೀನು ಈ ಕೈಲಾಸ ಬಿಟ್ಟು ಹೋಗ್ಲೇ ಇಲ್ವಲ್ಲ, ನೀನು ನಮ್ಮನ್ನ ಸುತ್ತಿದ್ದಷ್ಟೇ ಅಂತಾರೆ ಅವರ ತಂದೆ ತಾಯಿ. ಆಗ ಗಣೇಶ ಹೇಳ್ತಾನೆ, ನೋಡಿ, ನನಗೆ ವಿಶ್ವವನ್ನ ಸುತ್ತೋದಕ್ಕೆ ಕೈಲಾಸ ಬಿಟ್ಟು ಹೋಗೋ ಅಗತ್ಯವೇ ಇರ್ಲಿಲ್ಲ. ಯಾಕಂದ್ರೆ ವೇದ ಶಾಸ್ತ್ರಗಳಲ್ಲಿಯೇ ಬರೆದಿದೆ, ತಂದೆ ತಾಯಿಯ ಚರಣದಲ್ಲೇ ಇಡೀ ವಿಶ್ವ ಇದೆ ಅನ್ನೋದಿದೆ. ಹೀಗೆ ನೀವಿಬ್ರು ನನ್ನ ಇಡೀ ಪ್ರಪಂಚ ಆಗ್ಬಿಟ್ರಿ ಅಲ್ವಾ? ಹೀಗಾಗಿ ನಾನು ನಿಮ್ಮ ಸುತ್ತ ಸುತ್ತಿದ್ರೆ ಇಡೀ ವಿಶ್ವವನ್ನ ಸುತ್ತಿದಂತೆ. ಹೀಗೆ ಬಾಲಗಣೇಶನ ಮಾತುಗಳನ್ನ ಎಲ್ಲರೂ ಒಪ್ಪಿಕೊಳ್ತಾರೆ. ಹಾಗೂ ಈ ಪರೀಕ್ಷೆಯಲ್ಲಿ ಗಣೇಶನೇ ಗೆದ್ದಿದ್ದು ಅಂತ ಘೋಷಿಸಿ ಆತನಿಗೆ ಹಣ್ಣನ್ನು ಕೂಡ ಕೊಟ್ಟು ಕಳಿಸ್ತಾರೆ. ಹೀಗೆ ನಾವು ಕೂಡ ನಮ್ಮ ಪೋಷಕರನ್ನೇ ಜಗತ್ತು ಅಂತ ಅಂದ್ಕೊಂಡ್ಬಿಟ್ರೆ ಅದಕ್ಕಿಂತಲೂ ಶಾಂತಿ ಸಿಗೋ ಬೇರೆ ಜಾಗ ಇರೋದಿಲ್ಲ ಅನ್ನೋ ಉತ್ತಮ ಸಂದೇಶ ನೀಡಿದ್ದಾನೆ ನಮ್ಮ ಬಾಲ ಗಣೇಶ.
ಇನ್ನು ಕ್ಷಮಿಸೋ ಗುಣವನ್ನು ಕಲಿಸ್ತಾನೆ ನಮ್ಮ ಗಣೇಶ. ಅದೊಮ್ಮೆ ಚಂದ್ರ ಗಣೇಶನನ್ನ ನೋಡಿ ನಗಾಡ್ತಾ ಇರ್ತಾನೆ. ಕೋಪಗೊಂಡ ಗಣೇಶ ಆತನಿಗೆ ಶಾಪ ಕೊಡೋದಕ್ಕೆ ಹೊರಟಾಗ ಚಂದ್ರ ಗಣೇಶನ ಬಳಿಯಲ್ಲಿ ಬಂದು ಕ್ಷಮೆ ಯಾಚಿಸಿದಾಗ ಆತನನ್ನ ಕ್ಷಮಿಸಿ, ನೀನು ಪ್ರತಿದಿನ ಹೆಚ್ಚೆಚ್ಚು ಉತ್ತಮವಾಗಿ ಬೆಳಿತೀಯ ಹಾಗೂ ತಿಂಗಳಲ್ಲಿ ಒಂದು ದಿನ ಪೂರ್ಣ ಚಂದ್ರನಾಗಿ ಕಾಣ್ತೀಯ ಅಂತ ಚಂದ್ರನಿಗೆ ವರವನ್ನು ಕೂಡ ಕೊಡ್ತಾನೆ. ಹೀಗೆ ತಪ್ಪು ಮಾಡಿದವರನ್ನ ಕ್ಷಮಿಸೋ ದೊಡ್ಡ ಗುಣವನ್ನ ನಾವು ಗಣೇಶನಿಂದ ಕಲಿತೀವಿ. ಇನ್ನೊಂದು ಅತಿ ಮುಖ್ಯವಾಗಿರೋ ಗುಣ ಗಣೇಶನಲ್ಲಿ ಇದೆ. ಆ ಗುಣವನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದ್ರೆ ಕೆಟ್ಟದ್ದು ಅನ್ನೋದು ನಮ್ಮ ಜೀವನದಿಂದಲೇ ಸರ್ವನಾಶವಾಗಿ ಹೋಗುತ್ತೆ. ಅದೇನಂದ್ರೆ ಮಾನವೀಯತೆ. ಮಾನವೀಯತೆ ಅನ್ನೋದು ಮನುಷ್ಯನ ಅತಿ ದೊಡ್ಡ ಶಕ್ತಿಯಾಗ್ಬೇಕು. ಯಾಕಂದ್ರೆ ಮಾನವೀಯತೆ ಇಲ್ಲದೆ ಯಾವುದೇ ಮನುಷ್ಯ ಬದುಕಿದ್ದು ಸತ್ತಂತೆ. ಅಲ್ಲದೆ ಅತೀ ಮುಖ್ಯವಾಗಿರುವುದೇನಂದ್ರೆ ನಮ್ಮಲ್ಲಿ ಶಕ್ತಿ ಇದೆ ಅಂತ ಅದನ್ನ ಹೇಗೆ ಬೇಕೋ ಹಾಗೆ ಉಪಯೋಗಿಸಿಕೊಳ್ಬಾರ್ದು. ಇರೋ ಶಕ್ತಿಯನ್ನ ಕೇವಲ ಉತ್ತಮ ಕೆಲಸಗಳಿಗೆ ಮಾತ್ರ ನಾವು ಉಪಯೋಗಿಸಿದ್ದೇ ಆದ್ರೆ ಆಗ ನಮಗೆ ಜೀವನದಲ್ಲಿ ಒಳ್ಳೆಯ ಯಶಸ್ಸು ಗಳಿಸೋದಕ್ಕೆ ಸಾಧ್ಯವಾಗುತ್ತೆ. ಯಾಕಂದ್ರೆ ಪವರ್ ಅನ್ನೋದು ಎಲ್ಲರಲ್ಲೂ ಇರುತ್ತೆ, ಆದ್ರೆ ಅದನ್ನ ಉಪಯೋಗಿಸೋದಕ್ಕೆ ಕೆಲವೇ ಕೆಲವು ಮಂದಿಗೆ ಮಾತ್ರ ಬರ್ತಾ ಇರುತ್ತೆ. ಹೀಗೆ ನಾವು ನಮ್ಮ ಒಳಗಿರೋ ಶಕ್ತಿಯನ್ನ ಅರಿತು ಅದರ ಉಪಯೋಗವನ್ನ ನಾವು ಪಡೆದು ಬೇರೆಯವರಿಗೂ ಹೇಗೆ ಅದನ್ನ ಹಂಚೋದು ಅನ್ನೋದನ್ನ ನಾವು ಗಣೇಶನಿಂದ ಕಲಿಯಬಹುದು. ಇದಕ್ಕಾಗಿಯೇ ನಾವು ಗಣೇಶನ ಆರಾಧನೆಯನ್ನ ಕೂಡ ಮಾಡೋದು. ಇನ್ನು ಸ್ನೇಹಿತರೆ, ನಮಗೆ ಬುದ್ಧಿವಂತಿಕೆಯೊಂದಿಗೆ ಮಾತ್ರ ಸಮೃದ್ಧಿ ಸಿಗ್ತಾ ಹೋಗುತ್ತೆ. ಯಾವುದೇ ಸಮಯದಲ್ಲಿ, ಯಾವುದೇ ವಿಚಾರದಲ್ಲಿ, ಯಾವುದೇ ಕೆಲಸ ಮಾಡ್ಬೇಕಾದ್ರೆ ನಮಗೆ ಬುದ್ಧಿವಂತಿಕೆ ಅನ್ನೋದು ಇರ್ಲೇಬೇಕಾಗತ್ತೆ. ನೀವು ಗಮನಿಸಿದ್ರೆ ಗಣೇಶ ಹೇಳೋ ಜೀವನದ ಪ್ರತಿಯೊಂದು ಪಾಠವೂ ಕೂಡ ಒಂದಕ್ಕೊಂದು ಕೊಂಡಿಯಂತೆ ಕನೆಕ್ಟ್ ಆಗಿದೆ. ಹೇಗೆ ಅಂದ್ರೆ ಮನುಷ್ಯನಲ್ಲಿ ಬುದ್ಧಿ ಇದ್ರೆ ಅದು ಸಮೃದ್ಧಿ ಹೆಚ್ಚಾಗತ್ತೆ. ತಂದೆ ತಾಯಿಯ ಆಶೀರ್ವಾದ ಇದ್ರೆ ಇಡೀ ವಿಶ್ವವೇ ನಮ್ಮದಾಗತ್ತೆ. ಶಾಂತಿ ನೆಮ್ಮದಿ ಇದ್ರೆ ಎಲ್ಲವೂ ನಮ್ಮ ಬಳಿಗೆ ತಾನಾಗೇ ಬರುತ್ತೆ. ಹೀಗೆ ಗಣಪತಿ ಹೇಳಿರೋ ಪ್ರತಿಯೊಂದನ್ನೂ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಕೇಳಿದ್ರಲ್ಲ ಸ್ನೇಹಿತರೆ, ಹೀಗೆ ಗಣಪತಿ ಹೇಳಿರೋ ಪ್ರತಿಯೊಂದನ್ನು ನಾವು ಪಾಲಿಸ್ತಾ ಆತನ ಆರಾಧನೆಯಲ್ಲಿ ತೊಡಗೋಣ. ನಮ್ಮ ಗಣೇಶನನ್ನ ಓಂಕಾರ ಎಂದು ಕರೆಯಲಾಗುತ್ತೆ. ಗಣೇಶನ ದೇಹ ಸ್ವರೂಪವು ದೇವನಾಗರಿ ಲಿಪಿಯ ಅಕ್ಷರದಂತಿದೆ. ಈ ಕಾರಣದಿಂದಲೇ ಗಣೇಶನನ್ನ ಇಡೀ ವಿಶ್ವದ ಪ್ರತಿರೂಪ ಎಂದು ಪರಿಗಣಿಸಲಾಗುತ್ತೆ. ವಿಶ್ವದ ಮೂಲದಲ್ಲಿರುವ ಕಾರಣ ವಿಶ್ವಾಧಾರ, ಜಗದೋದ್ಧಾರಕ ಎಂದು ಕೂಡ ಈತನನ್ನ ಕರೀತಾರೆ. ಇನ್ನು ಋಗ್ವೇದದಲ್ಲಿ ಗಣಾನಾಂತ್ವಾ ಗಣಪತಿಗಂ ಹವಾಮಹೇ ಎಂಬ ರುಕ್ಕು ಇದ್ದು, ಇದು ಗಣಪತಿಯ ಪೂಜೆಯ ಮುಖ್ಯ ಮಂತ್ರವಾಗಿ ಇಂದಿಗೂ ಪುರಸ್ಕೃತವಾಗಿದೆ. ಯಾರೇ ಈ ಭೂಲೋಕದಲ್ಲಿ ಯಶಸ್ಸನ್ನ ಪಡೆಯೋದಕ್ಕೆ ಗಣೇಶನನ್ನ ಪೂಜಿಸ್ಲೇಬೇಕು. ಹಾಗೂ ಗಣೇಶನಿಗೆ ಪ್ರಾಮುಖ್ಯತೆಯನ್ನ ಕೊಡದೆ ಬೇರೆ ದೇವತೆಗಳನ್ನ ಪೂಜಿಸಿದ್ದೆ ಆದ್ರೆ ಅದರಿಂದ ಫಲ ದೊರಕದು ಎಂದು ಶಿವನೇ ಹೇಳಿದ್ದಾನೆ. ಇನ್ನು ಮುಂದಿನ ಎಪಿಸೋಡ್ನಲ್ಲಿ ಗಣಪತಿಯ ಜನನದ ಬಗ್ಗೆ ಇರೋ ಆ ರೋಚಕ ಕಥೆಯೊಂದನ್ನ ನಿಮಗೆ ಹೇಳ್ತೀನಿ.
ಇದೇ ತರಹದ ಇಂಟರೆಸ್ಟಿಂಗ್ ವಿಡಿಯೋಗಳಿಗೆ ನಮ್ಮ ಈ ಜ್ಞಾನಭವನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.